ಹೆಸರಮ್ಮ ನಿಮ್ಮದು?
ನಮ್ದು ವಿಶಾಲ ರೀ.
ಯಾವ ಊರಮ್ಮ?
ತಮಿಳ್ ರೀ.
ಹಾಂ, ಏನು ಸಮಸ್ಯೆ ಬಂದಿದ್ರಿ laxmi ದೇವಸ್ಥಾನಕ್ಕೆ?
ನಮಗೆ ಕಾಲು ನೋವು ಅಂತ ಬಂದಿತ್ರಿ, ಮನೆ ಸಮಸ್ಯೆ ಅಂತಂದು ಬಂದತ್ರಿ. ಎಲ್ಲ ಬಗೆಹರ್ದತ್ರಿ ನಮ್ದು. ಇನ್ನು ಒಂದ್ ಸ್ವಲ್ಪ ಕಾಲು ನೋವು ರೀ.
ಮೊಣಕಾಲು ನೋವು?
ಮೊಣಕಾಲು ನೋವು ರೀ.
ಹಾಂ, ಇವಾಗ ಆರಾಮಾಗೈತ್ರಿ ಇವಾಗ?
ಹ್ಞೂ ರೀ, ಆರಾಮಾಗೈತ್ರಿ. ಮನೆ ಸಮಸ್ಯೆ ಆರಾಮಾಗೈತ್ರಿ.
ಹಾಂ ಹಾಂ
ಹಣಕಾಸಿಂದು ಎಲ್ಲ ತೊಂದ್ರೆ ಇಲ್ರಿ ಈಗ. ಆರಾಮದಾರ್ರಿ ಮನೆ ಕಡೆಗೆ. ಎಲ್ಲ ಇದು ಏನು ಇಲ್ರಿ.
ಹಾಂ, ಮೊಣಕಾಲು ನೋವು ಹೆಂಗಿದಾವೆ ಇವಾಗ?
ಒಂದ್ ಸ್ವಲ್ಪ ಸ್ವಲ್ಪ ಅದಾವ್ರಿ.
ಹಾಂ, ಮುಂಚೆ ಯಾವಾಗ ಓಡಾಡಕ್ಕೂ ಬರ್ತಿರ್ಲಿಲ್ಲ, ಇವಾಗೆಲ್ಲ ಚೆನ್ನಾಗಾಗಿದೆ ಇವಾಗ.
ಹ್ಞೂ ರೀ, ಚೆನ್ನಾಗ್.
ಹಾಂ ಹಾಂ laxmi ದೇವಸ್ಥಾನಕ್ಕೆ ಬಂದ್ಮೇಲೆ ಎಲ್ಲ ಚೆನ್ನಾಗಾಗೈತಿ.
ಚೆನ್ನಾಗೈತ್ರಿ. ಪೂಜೆ ಮಾಡ್ಯಾವ್ರಿ 21 ದಿವಸ. ಆಮೇಲೆ ತೀರ್ಥ ಹಾಕ್ಸ್ಕೊಂಡವ್ರಿ ತಲೆಗೆ.
ಹಾಂ ಹಾಂ, ತೀರ್ಥ ಹಾಕ್ಸ್ಕೊಂಡ್ಮೇಲೆ ನಿಮಗೆ ಮೊಣಕಾಲು ನೋವು, ಕೈ ನೋವು, ಕಾಲು ನೋವು ಎಲ್ಲ ಕಡಿಮೆ ಆಗೈತಿ.
ಕಡಿಮೆ ಆಗೈತ್ರಿ. ನಿದ್ದಿ ಬರ್ತದಲ್ರಿ. ನಿದ್ದಿ ಬರ್ತಾವ್ರಿ ಈಗ.
ಹಾಂ, ತೀರ್ಥ ಹಾಕ್ಸ್ಕೊಂಡ್ಮೇಲೆ ಎಲ್ಲ ದೇವಿ ಪವಾಡ ಇದು.
ಹ್ಞೂ ರೀ.
ಹೌದ್ರಾ? ಹಾಂ, ಮತ್ತೆ ಇವಾಗ ನೆಕ್ಸ್ಟ್ ಮುಂದೆ ಭಕ್ತರು ಏನಾರ ಬಂದ್ರೆ ಅವ್ರಿಗೆ ಏನು ಹೇಳ್ತೀರಿ ಇವಾಗ ದೇವಸ್ಥಾನಕ್ಕೆ ಬರೋರಿಗೆ?
ನಮಗೆಲ್ಲ ಆರಾಮಾಗೈತ್ರಿ, ಬರ್ರಿ ನೀವು. ಹ್ಞೂ ರೀ, ನಿಮ್ಮ ಮನಸ್ನ್ಯಾಗ ಇದ್ದದ್ ನೀವು ಬೇಡ್ಕ್ಯಾರ್ರಿ. ಇದು ಮಾಡ್ಕ್ಯಾರ್ರಿ. ನಮಗಂತೂ ಚೆನ್ನಾಗೈತ್ರಿ ನಮಗೆ. ನಾವು ಹೋಗೋದು ಬರೋದು ಮಾಡ್ತೇವೆ, ದೇವ್ರು ಕರ್ಕೊಂಡ್ ಬರ್ತಾವ್ರಿ. ಬಂದ್ ಹೋಗ್ತಾವ್ರಿ.
ನಿಮಗಲ್ದ ಮತ್ತೆ ನಿಮ್ಮ ಊರವ್ರಿಗೆ ಯಾರಿಗಾರ ಒಳ್ಳೇದಾಗೈತ್ರಿ ನಿಮ್ಮ ಕಡೆಯರಿಗೆ?
ನಮ್ಮ ಕಡೆಯವ್ರು ಯಾರು ಬಂದಿಲ್ರಿ, ನಾ ಅಂತೂ ಫಸ್ಟ್ ಬಂದನ್ರಿ. ಬಂಕಟಿ ನಮ್ಮ ತಾಯಿನ ಕರ್ಕೊಂಬರ್ಬೇಕ್ರಿ ನಾವು.
ಹಾಂ ಹಾಂ, ಒಳ್ಳೇದಾಗೈತ್ರಿ ಅಲ್ಲಿ ಎಲ್ಲ ನಿಮಗೆಲ್ಲ ಇವಾಗ.
ಇಲ್ಲಿ ಒಳ್ಳೇದಾಗೈತ್ರಿ ಮನ್ಯಾಗ.
ಹಾಂ ಹಾಂ, ಸರಿ.